ಅದಿನ್ನೂ ನನ್ನ ಸಿನಿ ಜೀವನದ ಆರಂಭದ ವರ್ಷಗಳಲ್ಲೊಂದು. ಒಂದು ಖಾಸಗಿ ವಾಹಿನಿ ಏರ್ಪಡಿಸಿದ್ದ ಸಿನಿಮಾ ಪ್ರಶಸ್ತಿ ಸಮಾರಂಭಕ್ಕೆ ನನಗೂ ಆಹ್ವಾನವಿತ್ತು. ಕೋರಮಂಗಲದ ಪಿ ವಿ ಆರ್ನಿಂದ ಮುಂದೆ ಹೋಗಿ ಸೆಂಟ್ ಜಾನ್ ಆಸ್ಪತ್ರೆಯ ಬಳಿಯಲ್ಲೂ ಒಂದು ಸಭಾಂಗಣದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸಿನಿಮಾ ಪ್ರಶಸ್ತಿ ಪ್ರದಾನ ಸಮಾರಂಭಗಳಲ್ಲಿ ರೆಡ್ ಕಾರ್ಪೆಟ್ ನಡಿಗೆಗೊಂದು ವಿಶಿಷ್ಟ ಸ್ಥಾನವಿರುತ್ತದೆ. ಸಭಾಂಗಣ ಪ್ರವೇಶಿಸುವ ಮುನ್ನ ಒಂದಷ್ಟು ದೂರ ರೆಡ್ ಕಾರ್ಪೆಟನ್ನು ನೆಲಕ್ಕೆ ಹಾಸಲಾಗಿರುತ್ತದೆ. ಅಲ್ಲಿ ಕಾಲಿಡುವ ಮುನ್ನ ನಿಮ್ಮನ್ನು ಚಂದದ ಉಡುಗೆ ತೊಟ್ಟ ತುಂಬು ನಗುವಿನ ಸ್ವಾಗತಕಾರಿಣಿ ಸುಂದರಿಯರು ಸ್ವಾಗತಿಸುತ್ತಾರೆ. ಅನಂತರ ಆ ಸುಂದರಿಯರಲ್ಲಿ ಒಬ್ಬಿಬ್ಬರು ಮತ್ತು ಆಯೋಜಕರ ಪ್ರತಿನಿಧಿ ನಿಮ್ಮನ್ನು ರೆಡ್ ಕಾರ್ಪೆಟ್ ಮೇಲೆ ಮುನ್ನಡೆಸುತ್ತಾರೆ. ಆಗ ಸುತ್ತಲೆಲ್ಲ ಮೀಡಿಯಾ ಕ್ಯಾಮರಾಗಳ ಫ್ಲ್ಯಾಶ್ ಲೈಟು ನೀವು ಯಾವ ಮಟ್ಟದ ಸೆಲೆಬ್ರಿಟಿ ಎಂಬುದರ ಅನುಗುಣವಾಗಿ ಕೋರೈಸಲು ಶುರುವಾಗುತ್ತದೆ. ಏನೇ ಆದರೂ ಅದೊಂದು ನಮ್ಮ ಬಗ್ಗೆ ನಾವು ಹೆಮ್ಮೆ ಪಟ್ಟುಕೊಳ್ಳಬಹುದಾದಂಥ ನಡಿಗೆ. ಅಂದು ಅಂತಹದ್ದೊಂದು ನಡಿಗೆಯ ಹೆಮ್ಮೆಯನ್ನು ನಾನೂ ಅನುಭವಿಸುತ್ತಾ ಸಭಾಂಗಣ ಪ್ರವೇಶಿಸುವ ದಿಕ್ಕಿನಲ್ಲಿ ನಡೆಯುತ್ತಿದ್ದೆ. ಇದ್ದಕ್ಕಿದ್ದಂತೆ ಅಲ್ಲೊಂದಿಷ್ಟು ಗದ್ದಲ ಶುರುವಾಯಿತು. ಎದುರು ದಿಕ್ಕಿನ ಒಂದಷ್ಟು ಬೌನ್ಸರ್ಗಳು ಸೈಡ್ ಸೈಡ್ ಬಾಸ್ ಬರ್ತಿದ್ದಾರೆ, ಸೈಡ್ ಸೈಡ್ ಸರ್ಕೊಳ್ಳಿ ಸೈಡ್ ಎಂದು ಕೂಗುತ್ತಾ ರೆಡ್ ಕಾರ್ಪೆಟ್ ಮೇಲಿರುವವರನ್ನೆಲ್ಲ ತರಾತುರಿಯಿಂದ ಅಧಿಕಾರಯುತವಾಗಿ ಪಕ್ಕಕ್ಕೆ ತಳ್ಳತೊಡಗಿದರು. ನನಗೂ ನಾನೊಂದು ಸಣ್ಣ ಸ್ಟೇಜಿನ ಸೆಲೆಬ್ರಿಟಿ ಎಂಬ ಭಾವ ಇದ್ದುದರಿಂದ ಯಾರೋ ಬಂದರೆ ನಾನೇಕೆ ರೆಡ್ ಕಾರ್ಪೆಟ್ ಬಿಟ್ಟು ಇಳಿಬೇಕು ಎಂಬ ಮನಸ್ಥಿತಿಯಲ್ಲಿದ್ದೆ. ಆ ಹೊತ್ತಿಗಿನ್ನೂ ಅಷ್ಟೊಂದು ಪರಿಚಿತನಲ್ಲದ ನನ್ನನ್ನು ಒಬ್ಬ ಬೌನ್ಸರ್ ಬಾಸ್ ಬರ್ತಿದ್ದಾರೆ ಬಾಸ್ ಬರ್ತಿದ್ದಾರೆ ಸರ್ಕೊಳ್ರಿ ಸೈಡ್ ಸೈಡ್ ಎಂದು ತಳ್ಳೇ ಬಿಟ್ಟ. ಆ ಕ್ಷಣಕ್ಕೆ ನನಗೆ ಅವಮಾನವಾದಂತಾಗಿ ಕೋಪವೇ ಬಂದುಬಿಟ್ಟಿತು. ಏರಿದ ದನಿಯಲ್ಲಿ, ಏಯ್ ಬಾಸ್ ಆಗಿದ್ರೆ ನಿಂಗೆ, ನನಗಲ್ಲ, ನಾನ್ಯಾಕೋ ಸೈಡಿಗೆ ಹೋಗಬೇಕು ಅಂದುಬಿಟ್ಟೆ. ನನ್ನ ಆವೇಶಕ್ಕೆ ಬೌನ್ಸರ್ ಕೂಡ ಸ್ವಲ್ಪ ಗೊಂದಲಕ್ಕೊಳಗಾದರು. ಆ ಹೊತ್ತಿಗೆ ಒಂದು ಕೈ ಹಿಂದಿನಿಂದ ನನ್ನ ಭುಜವನ್ನು ತಾಕಿತು. ಆ ಕೋಪದಲ್ಲೇ ಹಿಂದೆ ತಿರುಗಿದರೆ ನನ್ನ ಭುಜವನ್ನು ಲಘುವಾಗಿ ಅಪ್ಪಿಕೊಂಡಂತೆ ನಿಂತವರು ಸಾಕ್ಷಾತ್ ಪುನೀತ್ ರಾಜ್ಕುಮಾರ್. ಸಾವರಿಸಿಕೊಳ್ಳಲು ನನಗೆ ಒಂದೆರಡು ಕ್ಷಣಗಳೇ ಬೇಕಾಯಿತು. ಅಷ್ಟರವರೆಗೆ ಏರು ದನಿಯಲ್ಲಿ ಬಾಸ್ ಅಂದರೆ ನಿಂಗೆ ನಂಗಲ್ಲ ಅಂತ ಯಾರನ್ನು ಉಲ್ಲೇಖಿಸಿ ಕೂಗಾಡುತ್ತಿದ್ದೆನೋ ಅವರೇ ನನ್ನ ಭುಜ ಬಳಸಿ ನಿಂತಿದ್ದಾರೆ. ಮುಖದಲ್ಲಿ ಅದೇ ಹೃದಯದಿಂದ ಹುಟ್ಟಿದ ನಿಷ್ಕಲ್ಮಶ ಮುಗುಳ್ನಗು. ಹೇಗೆ ಪ್ರತಿಕ್ರಿಯಿಸಬೇಕು ಗೊತ್ತಾಗದೆ ತಡವರಿಸಿದೆ. ಯಾಕೆಂದರೆ ನಾನು ಕೂಗಾಡುವಾಗ ಅವರು ಸನಿಹದಲ್ಲೇ ಇದ್ದದ್ದು, ನನ್ನ ದನಿ ಅವರಿಗೂ ತಲುಪಿರುವುದು ಆ ಕೂಡ ನನಗೆ ಖಚಿತವಾಯಿತು. ನನ್ನ ಪೇಚಾಟದ ಅರಿವು ಪುನೀತ್ ಅವರಿಗೆ ಸ್ಪಷ್ಟವಾಗಿಯೇ ಇತ್ತು. ಏನೂ ಆಗಿಲ್ಲವೆಂಬಂತೆ ಮುಗುಳ್ನಗುತ್ತಾ, ಹಾಯ್ Kaviraj, ಹೇಗಿದ್ದೀರಿ? ಗುಬ್ಬಚ್ಚಿ ಗೂಡಿನಲ್ಲಿ ಹಾಡು ತುಂಬ ಚೆನ್ನಾಗಿ ಬರೆದಿದ್ದೀರಾ ಎನ್ನುತ್ತಾ ತಾವೇ ನನ್ನನ್ನು ಸಮಾಧಾನ ಪಡಿಸುವ ಧಾಟಿಯಲ್ಲಿ ಮಾತು ಮುಂದುವರಿಸಿದರು. ಬನ್ನಿ ಮನೆಗೆ, ಒಂದ್ಸಲ ಊಟ ಮಾಡೋಣ ಎಂದು ಪರಿಸ್ಥಿತಿಯ ಬಿಗುವನ್ನು ತಿಳಿಗೊಳಿಸುವಂತೆ ಅವರು ಮಾತನಾಡುತ್ತಿದ್ದರೆ ನಾನು ತಪ್ಪಾಗಿ ಮಾತಾಡಿಬಿಟ್ಟೆನಲ್ಲ ಎಂಬ ಮುಜುಗರದಲ್ಲಿಯೇ ಅವರು ಪ್ರತಿಕ್ರಿಯಿಸಲು ಒದ್ದಾಡುತ್ತಿದ್ದೆ. ಇನ್ನೂ ಚಿತ್ರರಂಗದಲ್ಲಿ ಕಣ್ಣು ಬಿಡುತ್ತಿರುವ ಈತ ನನ್ನ ಬಗ್ಗೆ ಹಗುರವಾಗಿ ಮಾತನಾಡಿದನಲ್ಲ ಎಂಬ ಭಾವ ಲವಲೇಶವೂ ಅವರ ಮೊಗದಲ್ಲಿ ಇರಲಿಲ್ಲ. ಬದಲಾಗಿ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆಯಾಗಿ ನಾನು ಬೇಸರಗೊಂಡಿದ್ದನ್ನು ಗಮನಿಸಿ ನನ್ನನ್ನು ಸಮಾಧಾನಿಸುವ ಕೆಲಸಕ್ಕೆ ಅವರು ಮುಂದಾಗಿದ್ದರು. ಹಾಗೆ ಕೆಲ ಕ್ಷಣ ಮಾತಾಡಿ ಅವರು ಹೊರಡುತ್ತಿದ್ದಂತೆ, ಇಷ್ಟು ದೊಡ್ಡ ಸಾಧಕನಾದರೂ ಇನ್ನೊಬ್ಬರ ಮನಸ್ಸನ್ನು ಅರ್ಥ ಮಾಡಿಕೊಂಡು ಸ್ಪಂದಿಸುವರ ಸಜ್ಜನಿಕೆಗೆ ನಾನು ಮಾರು ಹೋಗಿ ದೂರದಲ್ಲಿ ನಿಂತಿದ್ದೆ. ಅದೇನೇ ಇದ್ದರೂ ಮೊದಲೇ ಹೇಳಿದಂತೆ ನಾನು ಪುನೀತ್ ಅವರೊಂದಿಗೆ ಹೆಚ್ಚು ಒಡನಾಡಿಯಾಗಿರಲಿಲ್ಲ. ಹೀಗೆ ಎಲ್ಲಾದರೂ ಸಿಕ್ಕಾಗ ಉಭಯ ಕುಶಲೋಪರಿ ನಡೆದಿದ್ದಷ್ಟೇ. ಆದರೆ ಪುನೀತ್ ಅವರೊಂದಿಗೆ ಹೆಚ್ಚು ಆಪ್ತವಾಗಿದ್ದು ಅವರ ನಿರ್ಗಮನದ ಒಂದು ವರ್ಷದ ಹಿಂದಷ್ಟೇ. ಅವರ ಪಿ ಆರ್ ಕೆ ಪ್ರೊಡಕ್ಷನ್ ಅಡಿಯಲ್ಲಿ ನಿರ್ಮಾಣ ಮಾಡಬೇಕೆಂದು ಕೋರಿ ನಾನೊಂದು ಕತೆ ಅವರಿಗೆ ಹೇಳಿದೆ.
ಅದೊಂದು ಸಾವಿರದ ಒಂಬೈನೂರ ಎಂಬತ್ತು ಸುಮಾರಿನ ಒಂದು ಮುಗ್ಧ ಹಳ್ಳಿಯ ಕತೆ. ಕೇಳಿದ ತಕ್ಷಣವೇ ಅಪ್ಪು ಅವರಿಂದ ಪ್ರತಿಕ್ರಿಯೆ, it's fantastic, simply super. ಈ ಥರದ ಕತೆಗಳನ್ನು ಮಾಡಬೇಕ್ರಿ ನಾವು, ಖಂಡಿತ ನಮ್ಮ ಬ್ಯಾನರ್ನಲ್ಲಿ ಈ ಸಿನಿಮಾ ಮಾಡೋಣ ಎಂಬ ಭರವಸೆಯನ್ನು ನನಗೆ ನೀಡಿದರು. ನನಗೂ ಆಸೆ ರೀ ಡಿಫ್ರೆಂಟ್ ಸಬ್ಜೆಕ್ಟ್ ಮಾಡಬೇಕು ಅಂತ. ಆದರೆ ಕಮರ್ಷಿಯಲ್ ಪ್ರೆಷರ್ ನಿಮ್ಗೆ ಗೊತ್ತಲ್ಲ, ತಮ್ಮ ಹಂಬಲ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದರು. ಒಂದಷ್ಟು ಸಿನಿಮಾಗಳನ್ನು ಹೆಸರಿಸಿ ನಮ್ಮಲ್ಲೂ ಈ ಥರದ ಸಿನಿಮಾಗಳು ಬರಬೇಕು ಎಂಬ ಆಶೆಯನ್ನು ವ್ಯಕ್ತಪಡಿಸಿದರು. ಅದೇ ಹಾದಿಯಲ್ಲಿ ಒಂದು ಹೆಜ್ಜೆ ದ್ವಿತ್ವ ಎಂದಿದ್ದರು. ಈ ಸಮಯದಲ್ಲಿ ಅಪ್ಪು ಅವರಿಗೆ ಮ್ಯಾನೇಜರ್ ಕೂಡ ಇರಲಿಲ್ಲ, ಎಲ್ಲವನ್ನು ಅವರೇ ನಿಭಾಯಿಸ್ತಾ ಇದ್ರು. ಬಹುತೇಕ ಸಮಯ ಕಾಲ್ ಮಾಡಿದರೆ ಅವರೇ ಸ್ವೀಕರಿಸಿ ಮಾತಾಡ್ತಿದ್ರು. ಸ್ವೀಕರಿಸಲು ಆಗದ ಸಂದರ್ಭದಲ್ಲಿ ಒಂದು ಸಾರಿ ಮೆಸೇಜನ್ನು ನನಗೆ ಕಳಿಸ್ತಾ ಇದ್ರು. ಸಮಯ ಆದಾಗ ತಿರುಗಿ ಕಾಲ್ ಮಾಡುವಂತಹ ಸೌಜನ್ಯ ಅವರಲ್ಲಿತ್ತು. ಅಪ್ಪು ಅವರ ಸರಳತೆ, ಸಜ್ಜನಿಕೆ, ವಿನಯ, ನಗು, ಶಿಸ್ತು, ಸೇವಾ ಮನೋಭಾವ, ಪ್ರತಿಭೆ, ಹೃದಯವಂತಿಕೆ, ಸಾಧನೆ ಎಲ್ಲವೂ ನನ್ನಂತೆ ಎಲ್ಲರಿಗೂ ಪರಿಚಿತ. ಆದರೆ ನನಗೆ ಇತ್ತೀಚೆಗೆ ಪರಿಚಯವಾದ ಅವರ ಇನ್ನೊಂದು ಮುಖ ಅವರ ಬಗೆಗಿನ ಗೌರವ ಇಮ್ಮಡಿಯಾಗುವಂತೆ ಮಾಡಿತ್ತು. ಅದೇನೆಂದರೆ ಅವರ ಜ್ಞಾನ, ಅವರ ಯೋಚನೆಗಳಲ್ಲಿದ್ದಂಥ ಸೂಕ್ಷ್ಮತೆ, ವಿಸ್ತಾರ ಮತ್ತು ನಿಖರತೆ. ನನ್ನ ಕಥೆಯ ಕುರಿತಾಗಿ ನಾಲ್ಕು ಬಾರಿ ಭೇಟಿಯಾಗಿ ಇಬ್ಬರೇ ಕುಳಿತು ಚರ್ಚಿಸಿದೆವು. ಇದರ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲದಿರಬಹುದು. ಇಂತಹ ಅದ್ಭುತ ಶ್ರೀಮಂತನ ಕಳೆದುಕೊಂಡ ನಂತರ ಇಡೀ ಕರ್ನಾಟಕದ ಕಣ್ಣೀರಿಗೆ ಹೆಚ್ಚು ಸಾಥ್ ಕೊಟ್ಟಿದ್ದು ಗೊಂಬೆ ಹೇಳುತ್ತೈತೆ ಎಂಬ ಹಾಡು. ಈ ಹಾಡಿನ ಜೊತೆ ನನಗೊಂದು ಭಾವನಾತ್ಮಕ ಕನೆಕ್ಷನ್ ಇತ್ತು. ಅದೊಂದು ರಾತ್ರಿ ಸುಮಾರು ಹತ್ತು ಗಂಟೆ ಹೊತ್ತಿಗೆ ಸಂಗೀತ ನಿರ್ದೇಶಕ ಹರಿಕೃಷ್ಣ ಅವರಿಂದ ಕರೆ ಬಂತು. ಕವಿಗಳೇ, ಒಂದು ಹಾಡಿದೆ, ಈಗಾಗಲೇ ಅದಕ್ಕೆ ಲಿರಿಕ್ ಬರೆಸಿ ಹಾಡಿಸಿ ಆಗಿದೆ, ಆದರೆ ನನಗೆ ಯಾಕೋ ಬೇರೆ ಏನೋ ಬೇಕು ಅನ್ನಿಸ್ತಿದೆ, ದಯವಿಟ್ಟು ನಾಳೆ ಬೆಳಗ್ಗೆ ಒಂದು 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 ವರ್ಷನ ಲಿರಿಕ್ ಟ್ರೈ ಮಾಡಿ ಕಳಿಸಿ, ಹೇಗಾದರೂ ಪುಷ್ ಮಾಡೋಕ್ಕಾಗತ್ತಾ ಅಂತ ನಾನು ನೋಡ್ತೀನಿ ಅಂತ ಫೋನ್ ಇಟ್ಟರು.
ಹತ್ತು ಗಂಟೆಯ ನಿದ್ದೆಯ ಬದ್ಧತೆಗೆ ಆ ಮಟ್ಟಿಗೆ ವರ್ಲ್ಡ್ ಫೇಮಸ್ ಆಗಿದ್ದ ನನಗೆ ಅಂದು ಹರಿಕೃಷ್ಣ ಅವರು ವಾಟ್ಸಪ್ಪಲ್ಲಿ ಕಳಿಸಿದ ಟ್ಯೂನ್ ಕೇಳುತ್ತಿದ್ದಂತೆ ನಿದ್ದೆ ಹೇಳ ಹೆಸರಿಲ್ಲದಂತೆ ಹಾರಿ ಹೋಗಿತ್ತು. ಖಂಡಿತ ಇದೊಂದು ಎಂದೆಂದೂ ಉಳಿಯುವಂಥ ಹಾಡಾಗಲಿದೆ ಎಂಬುದು ಮೊದಲ ಸಾಲಲ್ಲೇ ಆಗಿಬಿಟ್ಟಿತ್ತು. ಅದರ ಮೊದಲ ಟ್ಯೂನ್ ಇದೆಯಲ್ಲ, ಅದು ಶುರುವಾಗುವ ಮ್ಯೂಸಿಕ್ ಎಷ್ಟು ಕ್ಯಾಚಿ ಆಗಿತ್ತು. ಜೊತೆಗೆ ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ ಎಂಬ ಸಾಲನ್ನು ಟ್ಯೂನ್ ಮಾಡುವಾಗಲೇ ಹರಿಕೃಷ್ಣ ಹಾಡಿಬಿಟ್ಟಿದ್ರು. ಮುಂದಿನ ಸಾಲುಗಳಲ್ಲಿ ಯಾವುದೇ ಸಾಹಿತ್ಯವಲ್ಲದೆ ಬರೀ ಟ್ಯೂನ್ ಇತ್ತು. ಸಾಮಾನ್ಯವಾಗಿ ಹರಿಯವರು ಹಾಡುಗಳ ಟ್ಯೂನ್ ಮಾಡುವಾಗಲೇ ಹುಕ್ ಲೈನನ್ನು ಸಾಹಿತ್ಯ ಸಮೇತ ಫಿಕ್ಸ್ ಮಾಡ್ಕೊಂಡು ಬಿಡ್ತಾ ಇದ್ರು. ಇದು ಅವರ ಅಭ್ಯಾಸ. ಅದರಿಂದ ಒಂದು ಮಟ್ಟಕ್ಕೆ ಆ ಹಾಡು ಹಿಟ್ಟಾಗುವುದನ್ನು ಅವರು ಅಲ್ಲೇ ಗ್ಯಾರಂಟಿ ಮಾಡಿಕೊಂಡಿರ್ತಾರೆ. ಈ ಹಾಡನ್ನು ಯಾವುದೇ ಕಾರಣಕ್ಕೂ ಕೈ ತಪ್ಪಲು ಬಿಡಬಾರದು, ನನ್ನ ಬೆಸ್ಟ್ ಕೊಡಬೇಕು ಎಂದು ನಿಶ್ಚಯಿಸಿ ಆ ತಕ್ಷಣಕ್ಕೆ ಬರೆಯಲು ಕುಳಿತು ಬಿಟ್ಟೆ. ಹರಿಸಾರ್ ವಿವರಿಸಿದಂತೆ ವಿದೇಶದಲ್ಲಿ ಆಗರ್ಭ ಶ್ರೀಮಂತನ ಮಗನೊಬ್ಬ ಅಪಘಾತದಲ್ಲಿ ತನ್ನಿಡೀ ಕುಟುಂಬವನ್ನು ಕಳೆದುಕೊಂಡು ಅನಾಥನಾಗಿ ಭಾರತಕ್ಕೆ ಬರುತ್ತಾನೆ. ನಂತರ ಒಂದು ವೃದ್ಧಾಶ್ರಮದಲ್ಲಿ ಇರುವ ಅನಾಥರ ಆರೈಕೆ ಮಾಡುತ್ತಾ ಅವರಲ್ಲೇ ತನ್ನ ಬಂಧುಗಳನ್ನು ಕಂಡುಕೊಳ್ಳುವ ಭಾವನಾತ್ಮಕ ಸನ್ನಿವೇಶದಲ್ಲಿ ಬರುವಂಥ ಹಾಡದು. ಅದರಂತೆ ನಾನು ಸಾಲುಗಳನ್ನು ಹೊಸೆಯಲು ಕುಳಿತೆ. ಕೆಲ ಸಮಯದ ನಂತರ ನನಗೊಲಿದ ಪಲ್ಲವಿ ಹೀಗಿತ್ತು. ಬೊಂಬೆ ಹೇಳುತ್ತೈತೆ ಹಾಡಿನ ಧಾಟಿಯಲ್ಲೇ ಕೆಳಗಿನ ಸಾಲುಗಳನ್ನು ಓದಿಕೊಂಡರೆ ಆ ಸಾಲುಗಳು ಹೆಚ್ಚು ಮನಮುಟ್ಟುತ್ತವೆ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಅನ್ನಕ್ಕೆ ಹಸಿದ ಜನಗಳಿಗಿಂತ ಪ್ರೀತಿಗೆ ಹಸಿದ ಮನಗಳೇ ಹೆಚ್ಚು. ಭೂಮಿ ಮೇಲೆ ಎಂದೆಂದಿಗೂ ನೊಂದವರೇ ನಿನ್ನ ಬಂಧುಗಳು, ಇನ್ನ ನೀ ಪ್ರೀತಿಸು ಪ್ರೀತಿಸು. ಈ ಸಾಲುಗಳನ್ನು ಹರಿಸಾರವರಿಗೆ ಕಳಿಸಿದಾಗ ಅವರಿಗೂ ಇದು ಮೆಚ್ಚುಗೆ ಆಯಿತು. ನೋಡೋಣ, ಹೇಗಾದರೂ ಪುಷ್ ಮಾಡಲು ಆಗತ್ತಾ ಅಂತ ನೋಡ್ತೀನಿ ಎಂದಿದ್ರು. ನಂತರದ ಕೆಲ ದಿನಗಳಿಗೆ ಗೊತ್ತಾಗಿದ್ದು, ಮೊದಲೇ ರೆಕಾರ್ಡ್ ಆಗಿದ್ದ ಸಾಹಿತ್ಯವನ್ನು ಬದಲಾಯಿಸಲು ತಂಡ ಒಪ್ಪಲಿಲ್ಲವಂತೆ. ಕೆಲ ದಿನಗಳ ನಂತರ ಹಾಡು ಬಿಡುಗಡೆಯಾಗಿ ನಾನು ಕೇಳಿಸ್ಕೊಂಡೆ. ಅದರಲ್ಲಿದ್ದ ಸಾಹಿತ್ಯ ಬರೆದಿದ್ದು ಆ ಸಿನಿಮಾ ನಿರ್ದೇಶಕರಾದ ಸಂತೋಷ್ ಆನಂದರಾಮ್ ಅವರು.
ಆ ಪಾತ್ರ, ಸನ್ನಿವೇಶ ಇದೆಲ್ಲದರ ಕುರಿತು ಬರೆಯುವುದಕ್ಕಿಂತ ಪುನೀತ್ ಅವರ ವೈಯಕ್ತಿಕ ಇಮೇಜ್ ಕುರಿತು ಬರೆದಿದ್ದಾರೆ ಅಂತ ಆ ಕ್ಷಣಕ್ಕೆ ನನಗೆ ಅನ್ನಿಸಿತು. ನಾನು ಮೊದಲೇ ಎಣಿಸಿದಂತೆಯೇ ಈ ಹಾಡು ಸೂಪರ್ ಹಿಟ್ ಆಗಿ ಎಲ್ಲಿ ಹೋದರೂ ಆಗಾಗ ಕಿವಿಗೆ ಬೀಳ್ತಾನೇ ಇತ್ತು. ಛೇ, ನಾನು ಬರೆದ ಲಿರಿಕ್ಸ್ ಇದ್ದಿದ್ದರೆ ಈ ಹಾಡು ಚೆನ್ನಾಗಿರ್ತಿತ್ತು ಎಂಬುದೇ ನನ್ನ ಭಾವವಾಗಿತ್ತು. ಆದರೆ ಪುನೀತ್ ಅವರು ತೀರಿಕೊಂಡ ನಂತರ ಹಲವು ಬಾರಿ ಈ ಹಾಡನ್ನು ದಟ್ಟ ವಿಷಾದದೊಂದಿಗೆ ಕೇಳುತ್ತಾ ಭಾವುಕನಾಗಿ ನನ್ನ ನಿಲುವು ಸಂಪೂರ್ಣ ಬದಲಾಯಿತು. ಖಂಡಿತವಾಗಿಯೂ ಈಗಿರುವ ಸಾಲುಗಳೇ ಈ ಹಾಡಿಗೆ ತಕ್ಕ ಸಾಹಿತ್ಯ ಎಂದು ನನಗೆ ಅನಿಸತೊಡಗಿತು. ಅದೇನು ಇಂಟ್ಯೂಷನ್ನು ಅಥವಾ ಕಾಕತಾಳೀಯವೋ ಗೊತ್ತಿಲ್ಲ, ಈ ಹಾಡು ಸಂತೋಷ್ ಆನಂದರಾಮ್ ಅವರಿಂದ ತನಗೆ ಬೇಕಾದ ಸಾಹಿತ್ಯವನ್ನು ತಾನೇ ಬರೆಸಿಕೊಂಡಿದೆ ಎಂದು ನನಗನಿಸುತ್ತೆ. ಬಾಯಿ ಮಾತಿಗೆ ಹಲವರು ಕರ್ನಾಟಕದ ಮನೆಮಗ ಅನ್ನುವುದುಂಟು. ಆದರೆ ನಿಜಾರ್ಥದಲ್ಲಿ ಕರ್ನಾಟಕದ ಮನೆ ಮನೆಯ ಮಗನಾದರು ಅಪ್ಪು. ಇಂದು ಕೂಡ ಅವರಿಲ್ಲದ ಸೂತಕ ಕರುನಾಡಿನ ಮನೆ ಮನೆಯಲ್ಲಿದೆ. ನಮ್ಮ ನಾಡಿನಲ್ಲಿ ನಮ್ಮ ಜೊತೆಯಲ್ಲಿ ಇಂತಹ ಒಬ್ಬ ಮಹಾನು ಹೃದಯವಂತ ಜೀವವೊಂದು ಬಾಳಿ ಬದುಕಿತ್ತು ಎಂಬುದೇ ಈಗ ನಮಗುಳಿದಿರುವ ಹೆಮ್ಮೆ. ಮಹಾತ್ಮ ಗಾಂಧೀಜಿ ಒಂದು ಕಡೆ ಹೇಳ್ತಾರೆ, ನನ್ನ ಬದುಕೇ ನನ್ನ ಸಂದೇಶ ಎಂಬ ಮಾತಿನಂತೆ ಅಪ್ಪು ಕೂಡ ಮಾದರಿಯ ಬದುಕು. ಅವರ ಅನಿ ಅನಿರೀಕ್ಷಿತ ನಿರ್ಗಮನ ಇಡೀ ದೇಶಕ್ಕೆ ಒಂದು ಅದ್ಭುತ ಸಂದೇಶ ನೀಡಿರುವುದು ಸುಳ್ಳಲ್ಲ. ಬದುಕು ನಶ್ವರ, ಅದರೆಡೆಗೆ ವಿಪರೀತ ಮೋಹವಿಟ್ಟುಕೊಳ್ಳದೆ ಇಷ್ಟು ದಿನ ನಮ್ಮ ಕೈಲಾದಷ್ಟು ಪರೋಪಕಾರ ಸೇವೆಗಳಲ್ಲಿ ತೊಡಸಿಕೊಳ್ಳುವುದೇ ಸಾರ್ಥಕತೆ ಎಂಬುದೇ ಆ ಸಂದೇಶ. ಇದರಿಂದ ಪ್ರಭಾವಿತರಾಗಿ ಮೊದಲಿಗಿಂತ ಬಹಳ ದೊಡ್ಡ ಪ್ರಮಾಣದಲ್ಲಿ ಜನ ತಮ್ಮನ್ನು ಸೇವೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಬದುಕಿನೆಡೆಗೆ ಅತೀವ ಮೋಹವನ್ನು, ಸ್ವಾರ್ಥವನ್ನು ತ್ಯಜಿಸಿದ್ದಾರೆ ಎಂದರೆ ಅದಿನೆಂಥ ಅಗಾಧ ಪರಿಣಾಮವನ್ನು ಅಪ್ಪು ಅವರ ವ್ಯಕ್ತಿತ್ವ, ಬದುಕು ಬೀರಿರಬಹುದು. ಅಪ್ಪು ಅವರ ಚಿತ್ರಗಳಿರದ ಗಲ್ಲಿಯೇ ಎಂದು ಕರ್ನಾಟಕಕ್ಕೆ ಇಲ್ಲವೆನ್ನುವಷ್ಟರ ಮಟ್ಟಿಗೆ ಅಪ್ಪು ಎಂದು ಆವರಿಸಿಕೊಂಡಿದ್ದಾರೆ.
ದೇವರೆಂದರೆ ಬೇರೆ ಇಲ್ಲ, ದೇವರೆಂದರೆ ಬೇರೆ ಅಲ್ಲ. ಒಳ್ಳೆಯ ಗುಣಗಳಿರುವ ಮನುಷ್ಯನೇ ದೈವತ್ವಕ್ಕೆ ಏರುತ್ತಾನೆ ಎಂಬುದು ಅಕ್ಷರಶಃ ಸತ್ಯವಾಗಿದೆ. ಅಪ್ಪು ಅವರ ಫೋಟೋಗಳೆಂದು ದೇವರ ಫೋಟೋ ಮಾರುವ ಅಂಗಡಿಗಳಲ್ಲಿ ರಾರಾಜಿಸುತ್ತಿದೆ, ಮಾರಾಟವಾಗುತ್ತಿದೆ. ಬಂಗಾರದ ಹೃದಯದ ಮನುಷ್ಯ ಅಪ್ಪು. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸೋ ರಾರಾಜಿಸೋ ರಾಜರತ್ನನು, ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು, ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ, ಬೊಂಬೆ ಹೇಳುತ್ತೈತೆ, ಅವರೇ ರಾಜಕುಮಾರ.
ಕುವೆಂಪು ಅವರು ಕವಿಶೈಲದಲ್ಲಿ ಒಂದು ಮಾತು ಹಾಕಿ ಬರೆದಿದ್ದಾರೆ, ಸುಮ್ಮನಿರಿ ಮಾತಿಲ್ಲಿ ಮೈಲಿಗೆ ಅಂತ. ಕವಿ ಸರ್ ಬರವಣಿಗೆ ಏನು ಬರೆದಿದ್ದಾರೆ ಅದನ್ನು ಅಷ್ಟೇ ಇಂಟೆನ್ಸ್ ಆಗಿ ತಲುಪಿಸುವ ಪ್ರಯತ್ನ ಪ್ರಯತ್ನ ಅನ್ನೋದಕ್ಕಿಂತ ಇದೊಂದು ಯಶಸ್ವಿ ಮಂಡನೆ ಅಂತ ಹೇಳಬಹುದೇನೋ. ಅದು ಸರ್ ತುಂಬ ಮನಸ್ಸಿಗೆ ನಾಟೋ ರೀತಿಯಲ್ಲಿ ಓದಿದ್ದೀರಿ. ಪ್ರಾಯಶಃ ಈ ಅಧ್ಯಾಯ ನಿಮಗೋಸ್ಕರನೇ ಬರೆಸಿ ಓದಿಸಿದಂತಿದೆ ಅಲ್ವಾ ಕವಿ ಸರ್? ಹೌದು
ಒಂದು ಮಾತಿದೆ, ನಶ್ ನಕ್ಷತ್ರಗಳು ಬೆಳಗೋದು ರವಿಯಿಂದ, ರವಿ ಬೆಳಗೋದು ಕವಿಯಿಂದ. ಸ್ಟಾರ್ಸು ಯಾವತ್ತು ಬೆಳಗೋದು ಹಿಂದಿರುವ ನಮ್ಮಂಥ ಟೆಕ್ನಿಷಿಯನ್ಗಳಿಂದ. ಅಂದರೆ ನನ್ನ ಪ್ರಕಾರ ತಂತ್ರಜ್ಞರೆಲ್ಲರೂ ಸೂರ್ಯರಿದ್ದ ಹಾಗೆ, ಉಳಿದಿದ್ದು ನಿಮಗೆ ಗೊತ್ತೇ ಇದೆ. ಹಾಗಾಗಿ ಇವತ್ತು ನನಗಿದು ಓದೋದಕ್ಕೆ ಯಾಕೆಂದರೆ ಆ್ಯಕ್ಚುಲಿ ಇನ್ವೈಟ್ ಮಾಡ್ದ, ನಾನು ಹೇಳಿದೆ ಇನ್ವೈಟು ಬೇಡ ಕಣೋ, ನಾನು ಭಾಗಿಯಾಗ್ಬಿಡ್ತೀನಿ, ಒಂದು ಕತೆ ಓದ್ತೀನಿ, ಯಾಕೆಂದರೆ ಎಲ್ಲರೂ ನಿನ್ನ ಹಾಡುಗಳನ್ನ ಹಾಡಿದ್ದಾರೆ, ನಿನ್ನ ಕಥೆಯನ್ನು ಓದುವುದರಲ್ಲಿ ನಾನು ಮೊದಲಿಗನಾಗಬೇಕು ಅಂತ ಈ ಕಥೆಯನ್ನು ಓದಿದ್ದು. ಎಲ್ರಿಗೂ ಧನ್ಯವಾದ. ಜೊತೆ ನಿಮ್ಮ ಕೈಯಲ್ಲಿದ್ದ ಮೊಬೈಲಿಗೂ ಧನ್ಯವಾದ. Thank you very much, thank you very much.
ಕವಿ ಸರ್, ದಯಮಾಡಿ ಒಂದು ಟೋಕನ್ ಆಫ್ ಲವ್ ಆ, ಪುಷ್ಪಗುಚ್ಛ ಹಾಗೆ ಪುಸ್ತಕವನ್ನ ArunSagar ಅವ್ರಿಗೆ ಅರ್ಪಿಸಬೇಕು. Sir, thank you so much sir. Sir, Kavi sir actually normal ಆಗಿ ಮಾತಾಡ್ತಾರೆ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಬರವಣಿಗೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಸರ್, ಇದನ್ನ ಏನಾದ್ರು ಸ್ವಲ್ಪ ಪೊಯೆಟಿಕ್ ಆಗಿ ಓದಿ ಅಂದ್ರೆ ಸ್ವಲ್ಪ ಅವರು ಯಾವಾಗ್ಲೂ ಇಲ್ಲ ಇರ್ಸು ಮುರ್ಸ ಅಂತ ಹೇಳ್ತಾರೆ. ಅವ್ರು ಹೇಳಿದ ಹಾಗೆ ಅರುಣ್ ಸರ್ ಗೆಸ್ಟ್ ಆಗಿ ಬರೋರು ಒಂದು ಹೊಸ ರೂಪನ್ನೇ ನೀಡಿದ್ರಿ ಕಾರ್ಯಕ್ರಮಕ್ಕೆ.
ಆ್ಯಕ್ಚುಲಿ ಇದಕ್ಕೆ ನನಗೆ ಕತೆ ಓದೋದು ಬಹಳ ಇಷ್ಟ. ಈ ಹಿಂದಿನೂ ಓದ್ತಾ ಇರ್ತೀನಿ, ಮಕ್ಕಳಿಗೆ ಕತೆಗಳನ್ನು ಹೇಳ್ತಾ ಇರ್ತೀನಿ. ನಾನು ಮೊನ್ನೆ ಯೋಚನೆ ಮಾಡಿದಾಗ ಏನು ಅಂತ ಕೇಳಿದೆ, ಕವಿಗೆ ಹೇಳಿದೆ, ಏನಾದ್ರು ಒಂದು ಒಂದು ಇನ್ಸ್ಟ್ರೂಮೆಂಟ್ ಬೇಕು, ಜೊತೆಗೆ ಅದು ದನಿ ಆಗಬೇಕು, ಆಮೇಲೆ ಕೇಳುಗರು ಅದರ ಒಳಗಿಳಿಬೇಕು ಅಂದರೆ ಒಂದು ಗೊತ್ತಿಲ್ಲದೊಂದು ಅಂತರ್ಧ್ವನಿ ಬೇಕಾಗುತ್ತೆ. ಈಗ ನಾವು ಪ್ರಬಂಧ ಧ್ವನಿ ಅಥವಾ ಯಾವುದೇ ಒಂದು ಕಥೆಯ ಒಳಧ್ವನಿ ಅಂತ ಕರಿತೀವಿ, ಅದು ನಮ್ಮೆಲ್ಲರೊಳಗೆ ಅನುಭವ ಆಗ್ತಾ ಇರಬೇಕು ಓದಬೇಕಾದ್ರೆ. ಶಿವಲಿಂಗು ಅವ್ರ ಜೊತೆ ಇದು ಆ್ಯಕ್ಚುಲಿ ಇಂಪ್ರೊವೈಸೇಷನ್, ಇದು ನಾವಿಬ್ಬರು ಪ್ರಾಕ್ಟೀಸೇ ಮಾಡಿಲ್ಲ. ಇಲ್ಲಿ ಗ್ರೀನ್ ರೂಮಲ್ಲಿ ಒಂದ್ಸರಿ ಓದಿದೆ, ಈ ಥರ ಇರಬೇಕು, ಈ ಥರ ಬಾನ್ಸುರಿನೇ ಇಟ್ಕೊಂಡು ನಾವು ಕೆಳಸ್ತರದಲ್ಲೇ ಕಥೆ ಹೇಳೋಣ ಅಂತ. ನಿಜವಾಗ್ಲೂ ಧನ್ಯವಾದ ಶಿವಲಿಂಗು ಅವರೇ. ಇದು ನನ್ನೊಬ್ಬನದಲ್ಲ, ಇವರ ದನಿ, ನನ್ನ ದನಿ, ಕವಿಯ ಕತೆ, ಜೊತೆಗೆ ಕೇಳುಗರ ನಿಮ್ಮ ಮನಸ್ಸು, ಇದೆಲ್ಲದರಿಂದ ಇದು ಒಳ್ಳೆಯದಾಗಿದೆ ಅಷ್ಟೆ. Thank you, thank you very much.
ಅರುಣ್ದು ನಿಜವಾಗ್ಲೂ ದೊಡ್ಡ ಮನಸ್ಸು, ಆ, ಹಿರಿಯ ಗೆಳೆಯ. ನಾನು ಜಾಸ್ತಿ ಏನು ಹೇಳಲ್ಲ. ನಾನು ಏನು ಅಂದ್ಕೊಂಡು ಬರ್ದಿದ್ನೋ ಅದನ್ನು, ಅದರ ಭಾವವ ತೀವ್ರತೆಯನ್ನು ನೂರು ಪಟ್ಟು ಹೆಚ್ಚಿಸಿದ್ರಿ. ಧನ್ಯೋಸ್ಮಿ. ನಮ್ಮ ಒಂದು ಸಣ್ಣ ಟೋಕನ್ ಆಫ್ ಲವ್ ಸ್ವೀಕರಿಸಿ.